ಬೇಸಿಗೆ ಸಮಯದಲ್ಲಿ ನೀವು ಇಂಥ ತಪ್ಪುಗಳನ್ನು ಮಾಡ್ತಿದ್ದೀರಾ? ಹಾಗಾದರೆ ಈ ತಪ್ಪುಗಳನ್ನು ಮಾಡೋದನ್ನು ನೀವು ಹಿಂದೆ ನಿಲ್ಲಿಸಿ ಫ್ರೆಂಡ್ಸ್. ಕಾರಿನೊಳಗೆ ನೀರಿನ ಬಾಟಲ್ ಇಟ್ಟರೆ ಏನಾಗಬಹುದು? ಹೌದು, ಕಾರಿನೊಳಗೆ ನೀರಿನ ಪ್ಲಾಸ್ಟಿಕ್ ಬಾಟಲ್ಗಳನ್ನು ಇಟ್ಟರೆ ರಾಸಾಯನಿಕ ಮಾಲಿನ್ಯತೆ ಉಂಟಾಗುತ್ತದೆ ಫ್ರೆಂಡ್ಸ್. ಇದರಿಂದ ನಿಮ್ಮ ಪ್ಲಾಸ್ಟಿಕ್ ಬಾಟಲು ಹೆಚ್ಚಿನ ತಾಪಮಾನಕ್ಕೆ ಒಳಗಾಗಿ ಅದರಲ್ಲಿರುವ ಬಿ ಪಿ ಎ ಮತ್ತು ಬಿಸ್ಫಿನಾಲ್ ಹಾಗೂ ಪಥಾಲೇಟ್ಗಳು ನೀರಿನ ಮಿಶ್ರಣವಾಗಬಹುದು. ಇದರಿಂದ ನಿಮ್ಮ ಹಾರ್ಮೋನಲ್ಲಿ ಅಸಮತೋಲನ ಹಾಗೂ ಇನ್ನೂ ಹೆಚ್ಚಿನ ಹಾರ್ಮೋನ್ ಇಂಬ್ಯಾಲೆನ್ಸ್ ಉಂಟಾಗುತ್ತದೆ. ತಜ್ಞರ ಪ್ರಕಾರ ನೀರು ಅತ್ಯಧಿಕ ಉಷ್ಣತೆಗೆ ಒಳಗಾಗಿ ಅದು ತೀವ್ರ ಬಿಸಿಲಿನ ತಾಪದಲ್ಲಿ ಅರವತ್ತು ಡಿಗ್ರಿ ಸೆಲ್ಸಿಯಸ್ಗಿಂತ ಅಧಿಕವಾಗುತ್ತದೆ. ಇದರಿಂದ ಡಿಹೈಡ್ರೇಷನ್ ಮತ್ತು ಹೀಟ್ ಸ್ಟ್ರೋಕ್ ಆಗಬಹುದು. ಸೂರ್ಯನ ಬೆಳಕು ಪ್ಲಾಸ್ಟಿಕ್ ಬಾಟಲಿನ ಮೂಲಕ ಲೆನ್ಸ್ ಎಫೆಕ್ಟ್ ಉಂಟು ಮಾಡಬಹುದು. ಅಷ್ಟೇ ಅಲ್ಲದೆ ಪ್ಲಾಸ್ಟಿಕ್ ಬಾಟಲಿಯಲ್ಲಿ ಇಟ್ಟ ನೀರು ವಾಸನೆ ಬರಬಹುದು. ಇದರಿಂದ ನೀರಿನ ರುಚಿ ಮತ್ತು ವಾಸನೆ ಬದಲಾದರೆ ಆರೋಗ್ಯಕ್ಕೂ ಹಾನಿಕಾರಕವಾಗಬಹುದು. ಹಾಗಾದರೆ ನೀವು ಏನು ಮಾಡಬಹುದು? ನೀವು ಪ್ಲಾಸ್ಟಿಕ್ ಬಾಟಲ್ಗಳ ಬದಲು ಗ್ಲಾಸ್ ಅಥವಾ ಸ್ಟೀಲ್ ಬಾಟಲ್ಗಳನ್ನು ಬಳಸುವುದು ಉತ್ತಮ ಫ್ರೆಂಡ್ಸ್. ಹಾಗೆ ಆ ನೀರು ಬಾಟಲ್ಗಳನ್ನು ನೀವು ತಂಪಾದ ಪ್ರದೇಶದಲ್ಲಿ ಇಡುವುದು ಇನ್ನೂ ಉತ್ತಮ. ಅಂದರೆ ನಿಮ್ಮ ಕಾರಿನಲ್ಲಿ ಎಲ್ಲಿ ತಂಪಾದ ತಂಪಾದ ಜಾಗವಿರುತ್ತದೋ ಅಲ್ಲಿ ನಿಮ್ಮ ಸ್ಟೀಲ್ ಬಾಟಲ್ಗಳನ್ನು ಇರಿಸಿರಿ. ಹಾಗೂ ಹೆಚ್ಚಿನ ಸಮಯದವರೆಗೆ ಪ್ಲಾಸ್ಟಿಕ್ ಬಾಟಲ್ಗಳನ್ನೇ ಆಗಲಿ ಸ್ಟೀಲ್ ಬಾಟಲ್ಗಳನ್ನೇ ಆಗಲಿ ಕಾರಿನಲ್ಲಿ ಇಡುವುದನ್ನು ತಪ್ಪಿಸಿ. ನಿಮ್ಮ ಆರೋಗ್ಯದ ಬಗ್ಗೆ ನೀವೇ ಜಾಗರೂಕರಾಗಿರಿ. ಈ ಇನ್ಫಾರ್ಮೇಷನ್ ಎಲ್ಲರಿಗೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಒಂದು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.